ಎಲ್ಲರಿಗೂ ದೂರವಾಗಿ ನಿಂತಿದ್ದ ಖುಷಿ ಕಾಣಿಸೋ ದಿಕ್ಕಿನಲ್ಲಿದ್ದ ಸೂರ್ಯನ ಪರಿಸ್ಥಿತಿ ಅದಕ್ಕೆ ತದ್ವಿರುದ್ಧವಾಗಿತ್ತು. ಅವಳನ್ನ ಮೊದಲ ಬಾರಿ ನೋಡಿದ ತಕ್ಷಣ ಅವನ ಕಣ್ಣುಗಳಲ್ಲಿ ನೀಲಾಕಾಶದಲ್ಲಿ ಮಿಂಚಿದ ಮಿಂಚಿನಂತೆ ಬೆಳಕು ಚೆಲ್ತು. ತನ್ನನ್ನು ತಾನು ಮರೆತು ಕಣ್ಮುಂದಿರೋ ಕಮಲದ ಕಣ್ಣಿನ ಹುಡುಗಿ ಮಾಯೆಯಲ್ಲಿ ಬಿದ್ದೋದ ಸೂರ್ಯ ಖುಷಿಯ ಸುತ್ತ ಸೇರಿದ ಮಕ್ಕಳೆಲ್ಲರೂ ಗುಲಾಬಿ ಹೂ ನೀಡುತ್ತಾ ಹುಟ್ಟಿದ ಹಬ್ಬದ ಶುಭಾಶಯಗಳು ಅಕ್ಕ ಅಂತ ಹೇಳ್ತಾ ಇದ್ದರೆ ಖುಷಿ ಆನಂದಕ್ಕೆ ಪಾರವೇ ಇರಲಿಲ್ಲ. ಕೋಟಿ ಬೆಲೆಯ ಉಡುಗೊರೆ ಸಿಕ್ಕರೂ ಸಿಗದಂಥ ಸಂತೋಷವಿದು. ಎಲ್ರಿಗೂ ಧನ್ಯವಾದವನ್ನು ಹೇಳಿ ಅವರ ಜೊತೆ ಒಳಗಡೆ ನಡೆದ್ಲು. ಆಶ್ರಮಕ್ಕೆ ತಮ್ಮ ಕೈಲಾದ ಸಹಾಯ ಮಾಡೋ ಕೆಲವು ವ್ಯಾಪಾರಿಗಳು ಅರ್ಜುನ್ ಆಹ್ವಾನದ ಮೇರೆಗೆ ಬಂದಿದ್ದರು. ಅವರೆಲ್ಲರೂ ಕೂಡ ದುಬಾರಿ ವಿದೇಶಿ ಹೂಗಳಿಂದ ಮಾಡಿದ ಬೊಕ್ಕೆಗಳನ್ನ ನೀಡ್ತಿದ್ರೆ ಅದನ್ನು ಪಡಿತಿರೋ ಖುಷಿಯನ್ನು ನೋಡ್ತಿದ್ದ ಸೂರ್ಯನಿಗೆ ವಾಸ್ತವದ ಅರಿವಾಯಿತು. ಆಕಾಶದ ಲಕ್ಷಾಂತರ ನಕ್ಷತ್ರಗಳ ಮಧ್ಯೆ ಇರೋ ಪೂರ್ಣಚಂದ್ರ ಅವಳಾದರೆ ನೆಲದ ಮೇಲೆ ಬಿಸಿಲು ಮಳೆಗೆ ಹುಟ್ಟೋ ಹುಲ್ಲುಗಾವಲಿನ ಹೂವು ತಾನಂದ್ಕೊಂಡ. ಆದರೆ ಮನಸ್ಸಿಗೆ ಅವೆಲ್ಲ ಅರ್ಥ ಆಗೋದಿಲ್ವಲ್ಲ. ತನ್ನ ಕೆಲಸವನ್ನು ಅದು ಮಾಡ್ತಿದ್ರೆ ತಲೆ ಕೊಡವುಕೊಂಡು ಊಟದ ಕೋಣೆಗೆ ಸಹಾಯ ಮಾಡೋದಕ್ಕೆ ಹೋದ. ಹಾಲ್ನಲ್ಲಿ ದೊಡ್ಡ ಕೇಕ್ ಇತ್ತು. ತನ್ನ ಸುತ್ತಲಿದ್ದ ಮಕ್ಕಳ ಕೈ ಹಿಡಿದು ಕೇಕ್ ಕತ್ತರಿಸಿದ್ಲು ಖುಷಿ. ಅನ್ವಿಕಾ, ವಾಸವಿ, ಹೀರಾ ಎಲ್ರಿಗೂ ಕೇಕ್, ಸಿಹಿ ತಿಂಡಿ, ಬಿಸ್ಕೆಟ್ಗಳನ್ನ ಪೇಪರ್ ಪ್ಲೇಟ್ನಲ್ಲಿ ಇಟ್ಕೊಡ್ತಿದ್ರು. ಖುಷಿ ಮಕ್ಕಳ ಜೊತೆ ಕೂತು ತನ್ನ ಪ್ಲೇಟ್ನಲ್ಲಿ ತಿಂಡಿ ತಿಂತಿದ್ದಾಗ ನೀರು ಹಿಡಿದು ಬಂದ ಸೂರ್ಯನನ್ನು ಮೊದಲ ಬಾರಿ ನೋಡಿದ್ಲು. ಪ್ಯಾಂಟ್ ಮತ್ತು ಮೊಣಕೈವರೆಗೆ ಮಡಚಿದ ಶರ್ಟ್ ಧರಿಸಿದ್ದ. ದಟ್ಟವಾದ ಕೂದಲು ಹಣೆ ಮೇಲೆ ಬೀಳ್ತಿದ್ರು ಅದನ್ನು ಲೆಕ್ಕಿಸದೆ ವಾಟರ್ ಕ್ಯಾನನ್ನು ಫಿಲ್ಟರ್ಗೆ ಏರಿಸ್ತಿದ್ದ. ಕೆಲಸ ಮಾಡಿ ಗಟ್ಟಿಯಾದವನ ಮೊಣಕೈ ಮೇಲೆ ಹಸಿರು ನರಗಳು ಎದ್ದು ಕಾಣ್ತಿದ್ವು. ಹೇಗೆ ಬಂದೋ ಆ ಕೆಲಸ ಮುಗಿಸಿ ಹೊರಟು ಹೋಗ್ತಿದ್ದ ಅವನ್ನ ನೋಡಿ ಅರ್ಜುನ್ ಸೂರ್ಯ ಅಂತ ಕರೆದ. ನಿಂತು ನೋಡಿದ ಸೂರ್ಯನ ಹತ್ರ ಕರೆದು, ಎಲ್ಲಿಗೆ ಹೋಗಿದ್ದೆ? ನಾವು ಬರ್ತಿರೋದು ನಿನಗೆ ಗೊತ್ತಿರಲಿಲ್ವಾ ಅಂದ. ಗೊತ್ತಿಲ್ಲದೆ ಹೇಗೆ ಸರ್, ನೀವು ಬರ್ತೀರಿ ಅಂತ ನನಗೆ ಫೋನ್ ಮಾಡಿದ ಮೇಲೆ ನಾನು ಮೊದಲ ಬಾರಿ ಹೇಳಿದ್ದೆ ಅವನಿಗೆ. ಸೂರ್ಯನೇ ಈ ಒಂದು ಗಂಟೆಯಲ್ಲಿ ಅಲಂಕಾರಗಳನ್ನೆಲ್ಲ ಮಾಡಿ ಹೂ ನೀಡಿ ಖುಷಿಗೆ ಶುಭಾಶಯ ತಿಳಿಸು ಅಂತ ಹೇಳಿದ್ದು ಕೂಡ ಅವನೇ ಅಂದ ಸತೀಶ್. ಅರ್ಜುನ್ ನಗುಮುಖದಿಂದ ಸೂರ್ಯನ ಕೂದಲನ್ನ ಸವರಿ, ಯಾವಾಗಲೂ ಕೆಲಸ ಅಂತಲೇ ಇರ್ತೀಯಾ, ಸ್ವಲ್ಪ ಸುಸ್ತನ್ಸೋದಿಲ್ವಾ ಅಂದರು. ಕೆಲಸವೇ ದೈವ ಅಂತ ಇಲ್ಲಿಗೆ ಬಂದು ಮೊದಲ ಶಾಲೆಯಲ್ಲಿ ಟೀಚರ್ ಹೇಳ್ಕೊಟ್ಟಿದ್ರು. ಆ ದಿನ ನನಗಾಗಿ ಒಂದು ಒಳ್ಳೆ ಮಾತು ಹೇಳಿದವರು ಇದ್ದಾರೆ ಎಂಬ ಆ ಮಾತುಗಳ ರೂಪದಲ್ಲಿ ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದು ಹೋಗಿದೆ ಸರ್, ಎಂದಿಗೂ ಹೋಗೋದಿಲ್ಲ ಅಂದ. ಅವನ ಕಣ್ಣಿನ ಕಾಂತಿ ಕಂಡು, ನಿನ್ನಂಥ ಮಕ್ಕಳಿರೋದು ಅಪರೂಪ ಸೂರ್ಯ, ಪಾಪುಗೆ ಶುಭಾಶಯ ನೀನಿನ್ನು ಹೇಳಿಲ್ವಲ್ಲ, ಹೋಗಿ ಹೇಳು, ನಿನ್ನಂಥ ವ್ಯಕ್ತಿ ಆರೈಕೆ ಅವಳಿಗೆ ತುಂಬ ಒಳ್ಳೆಯದು ಅಂತ ಅರ್ಜುನ್ ಅನ್ವಿಕಾ ಬಳಿ ಹೋದರು. ಈಗೋ ಈ ಹೂ ತಗೊಂಡು ಹೋಗಿ ಸೂರ್ಯ ಅಂತ ಗುಲಾಬಿಯನ್ನು ಅವನ ಕೈಗಿಟ್ಟು ಸತೀಶ್ ಹೊರಟು ಹೋದರು. ಕೈಯಲ್ಲಿದ್ದ ಗುಲಾಬಿಯನ್ನು ನೋಡಿ ಎದುರಿಗೆ ಜೇನಿನಂಥ ಕಣ್ಣುಗಳಿಂದ ತನ್ನನ್ನೇ ರಪ್ಪೆ ಬಡಿದೇ ನೋಡ್ತಿರೋ ಖುಷಿಯನ್ನು ಕಂಡು ಸೂರ್ಯನಿಗೆ ಅವಳ ಮುಂದೆ ಹೋಗಲು ಧೈರ್ಯ ಸಾಲಲಿಲ್ಲ. ನಿಜಕ್ಕೂ ಎದೆಯಲ್ಲಿ ಯಾಕಿಷ್ಟು ಗಲಿಬಿಲಿ ಅಂತ ಅವನ ಹೆಜ್ಜೆ ಮುಂದೆ ಬೀಳದಿದ್ದರೆ ಅವಳೇ ಎದ್ದು ಬಂದ್ಲು. ಸೂರ್ಯನಿಂದ ಒಂದು ಅಡಿ ದೂರದಲ್ಲಿ ನಿಂತು, ನಿನ್ನ ಬಗ್ಗೆ ಡ್ಯಾಡಿ ಯಾವಾಗಲೂ ಹೇಳ್ತಿರ್ತಾರೆ, ಅಷ್ಟೊಂದು ಒಳ್ಳೆಯವನ ನೀನು? ಅವಳ ಪ್ರಶ್ನೆಗೆ ತಲೆ ಎತ್ತಿದ ಸೂರ್ಯ ಹೂ ಕೈಗಿಟ್ಟು, ಹುಟ್ಟಿದಬ್ಬದ ಶುಭಾಶಯಗಳು ಮೇಡಮ್ ಅವರೇ, ನೀವು ಇಂತಹ ನೂರಾರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಬೇಕು ಅಂತ ಭಗವಂತನಲ್ಲಿ ಬೇಡ್ಕೊಳ್ತೀನಿ ಅಂತ ಹೇಳಿ ಗಿರಕ್ಕಂತಿರ್ಗಿ ಕ್ಷಣಾರ್ಧದಲ್ಲಿ ಮಾಯವಾದ.
ಅವನ ನಾಚಿಕೆಗೆ ನಗ್ತಾ ಸೂರ್ಯ ಕೊಟ್ಟು ಗುಲಾಬಿಯನ್ನು ಅಪರೂಪವಾಗಿ ನೋಡ್ತಾ ಕೈಯಲ್ಲಿ ಹಿಡ್ಕೊಂಡ್ಲು. ಆ ದಿನ ಅಲ್ಲೇ ಎಲ್ಲರೂ ಮಧ್ಯಾಹ್ನದ ಊಟ ಮಾಡಿದ್ರು. ಮಕ್ಕಳ ಜೊತೆ ಕೂತು ಊಟ ಮಾಡೋದು ಅರ್ಜುನ್ ಕುಟುಂಬಕ್ಕೆ ತುಂಬ ಇಷ್ಟ. ಹಬ್ಬವಾಗಲಿ ಅಥವಾ ಯಾವುದೇ ಸಮಾರಂಭವಾಗಲಿ ಇಡೀ ಕುಟುಂಬ ಇಲ್ಲಿಗೆ ಬಂದುಬಿಡ್ತಾರೆ. ನಾಲ್ಕೈದು ಜನ ಸೂರ್ಯನಂತ ಉಡುಗೊರೆ ಬಡಿಸ್ತಿದ್ರು. ಸೂರ್ಯ ಅನ್ನದ ಪಾತ್ರೆ ಹಿಡಿದು ಬಡಿಸ್ತಿದ್ರೆ ತನಗೆ ಹತ್ತಿರವಾಗ್ತಿರೋ ಅವನನ್ನೇ ನೋಡ್ತಿದ್ಲು ಖುಷಿ. ಒಂದು ಸೌಟ ಅನ್ನ ಹಾಕಿದ ಮೇಲೆ ಇನ್ನೊಂದು ಹಾಕ್ತಿದ್ದಾಗ ಬೇಡ ಅಂತ ಕೈ ಅಡ್ಡ ಹಿಡಿದ್ಲು. ಅನ್ನ ಬಿಸಿಯಾಗಿದ್ರಿಂದ ಅಮ್ಮಾ ಅಂತ ಚೀರಿ ಕೈ ಹಿಂತೆಗೆದ್ಲು. ಸೂರ್ಯನ ಜೀವ ವಿಲವಿಲನೆ ಒದ್ದಾಡ್ತು. ಸಾರಿ ಮೇಡಮ್ ಅಂದ. ಪರವಾಗಿಲ್ಲ, ಹೆಚ್ಚೇನಾಗಿಲ್ಲ ಅಂದ್ಲು. ಆದರೆ ಅವನ ಕಣ್ಣುಗಳಲ್ಲಿ ನೋವು ಪೂರ್ತಿ ವ್ಯಕ್ತವಾಗ್ತಿತ್ತು. ಸಣ್ಣದಾಗಿ ನಕ್ಕು ಬೆರಳು ತೋರಿಸಿದ್ಲು. ಸ್ವಲ್ಪ ಕೆಂಪಗಿತ್ತು. ಏನೂ ಆಗಿಲ್ಲ, ಉಳಿದವ್ರು ಕಾಯ್ತಿದ್ದಾರೆ ಹೋಗು ಅಂದ್ಲು. ಸೂರ್ಯನ ಮನಸ್ಸಿಗೇನೋ ಸಂಕಟ. ಆಮೇಲೆಲ್ಲ ಅವನು ಕಾಣಿಸ್ಲಿಲ್ಲ. ಮಕ್ಕಳು ಆಟಾಡೋಣ ಅಂತ ಕರೆದಾಗ ಅವರ ಜೊತೆ ಮರದ ಕೆಳಗೆ ಹೋದ ಖುಷಿಗೆ ದೂರದಲ್ಲಿದ್ದ ಕೃಷ್ಣನ ಮಂದಿರದ ಹತ್ರ ಕೂತಿರೋ ಸೂರ್ಯ ಕಂಡ. ಅಡಗಿಸಿ ಆಡೋ ಆಟದ ಭಾಗವಾಗಿ ಮಂದಿರದ ಕಡೆ ಓಡು ಬಂದ್ಲು ಖುಷಿ. ಗೆಜ್ಜೆ ಸದ್ಯಕ್ಕೆ ತಲೆ ತಿರುಗಿಸಿ ನೋಡಿ ಸೂರ್ಯನ ಕಣ್ಣುಗಳು ತುಂಬಿ ಬಂದವು. ಅದನ್ನು ಕಂಡು ಏನಾಯಿತು ಅಂತ ಅತ್ತ ಬಂದ ಖುಷಿ, ಯಾಕೆ ಅಳ್ತಿದ್ಯಾ ಅಂತ ಸಲಿಗೆಯಿಂದ ಅವನ ಕಣ್ಣೀರು ಒರೆಸಿದ್ಲು. ಮಂದಿರ ಕಟ್ಟಿದ್ದ ಬಣ್ಣ ಬಣ್ಣದ ಹೂವಿನ ಹಾರಗಳಿಗೆ ತೂಗಿ ಅವರಿಬ್ಬರ ಮೇಲೆ ಬಿದ್ದು ಇಬ್ಬರನ್ನು ಜೋಡಿ ಮಾಡ್ತು. ಸೂರ್ಯ ಕೂಡಲೇ ಹಾರ ತೆಗೆದು ಕ್ಷಮಿಸಿ ಅಂತ ದೂರ ಸರ್ದ. ಯಾಕೆ ನನ್ನಿಂದಲೇ ನಿಮ್ಮ ಬೆರಳಿಗೆ ಗಾಯ ಆಯಿತು? ಖುಷಿಗೆ ನಗು ತಡೆಯಲಾಗಲಿಲ್ಲ. ಆಕಾಶದಿಂದ ಉದುರೋ ಮುತ್ತಿನ ಮಳೆಯನ್ನೆನೆದ್ರೆ ಸಿಗೋ ಹಿತವೆಲ್ಲ ಅವಳ ನಗುವಿನಲ್ಲಿದೆಯೇನೋ ಅನ್ನಿಸ್ತು. ಅವನೆದೆಗೆ ಆ ನಗು ತಟ್ಟನೆ ತಗುಲಿತು. ಗಾಯ ಅಂದರೆ ಅರ್ಥ ಗೊತ್ತಾ? ಇಲ್ಲಿ ರಕ್ತ ಏನು ಬಂದಿಲ್ಲ, ಸುಮ್ಮನೆ ಸ್ವಲ್ಪ ಬಿಸಿ ತಗಲ್ದೆ ಅಷ್ಟೇ. ಅದಕ್ಕೆ ಗಾಯ ಅದು ಇದು ಅಂತ ಅಳ್ತಿದ್ಯಾ? ಇಷ್ಟೊಂದು ಮೃದು ಆಗಿದ್ರೆ ಎಲ್ಲರೂ ನಿನಗೆ ಆಟ ಆಡಿಸ್ತಾರೆ. ಸೂರ್ಯಣ್ಣ ನಮ್ಮ ಹೀರೋ ಕಣಕ್ಕ ಅಂತ ಪಕ್ಕದಲ್ಲಿದ್ದ ಒಬ್ಬ 10 ವರ್ಷದ ಹುಡುಗ ಬಂದು ಹೇಳ್ದ. ಹೀರೋನಾ? ಹೌದು, ಒಂದ್ಸಲ ದೊಡ್ಡ ಕಾರ್ನಲ್ಲಿ ಬಂದು ಕೆಲವರು ನಮ್ಮ ಜೊತೆ ತುಂಬ ರಾಕ್ಷಸರಂತೆ ವರ್ತಿಸಿದ್ರು. ಆ ದಿನ ಸೂರ್ಯ ಅಣ್ಣ ಅವ್ರ ಜೊತೆ ಜಗಳ ಆಡ್ದ. ಒಬ್ಬನಂತೂ ಇಲ್ಲಿ ಸಿಗರೇಟ್ನಿಂದ ಸುಟ್ಟ ಕೂಡ, ಬೇಕಿದ್ರೆ ನೋಡಿ ಅಂತ ಸೂರ್ಯನ ಎಡಗೈ ಶರ್ಟ್ ತೋಳನ್ನು ಮೇಲೆ ಕೆತ್ತಿ ಸುಟ್ಟ ಕಲೆ ತೋರಿಸ್ದ. ಆ ಖುಷಿ ಕಣ್ಣಲ್ಲಿ ನೀರು ಬಂತು. ಉರಿತಿದ್ದ ಸಿಗರೇಟ್ನಿಂದ ಅದುಮಿದ್ರಿಂದ ಮಾಂಸ ಸಮೇತ ಆಳವಾಗಾದ ಗಾಯ ಅದು. ಗಾಯ ವಾಸಿಯಾದರೂ ಆ ಗುರುತು ಹಾಗೇ ಇತ್ತು. ಆ ದಿನ ಕೆಲವು ಹುಡುಗರು ತಮ್ಮ ಹುಟ್ಟಿದ ಹಬ್ಬ ಆಚರಿಸ್ಕೊಳ್ಳಲು ಇಲ್ಲಿಗೆ ಬಂದಿದ್ರು. ಬಂದಾಗ ಚೆನ್ನಾಗೇ ಇದ್ದರು. ಆಮೇಲೆ ಇಲ್ಲೇ ಕೇಕ್ ಕತ್ತರಿಸಿ ಚಿಕನ್ ತಿಂದು ಸಿಗರೇಟ್ ಸೇದ್ತಿದ್ರು. ಅದೆಲ್ಲವನ್ನ ಹಾಸ್ಟೆಲ್ ಹಿಂಭಾಗ ಮಾಡ್ತಿದ್ರು. ನಮಗೆ ತಿಳಿಯದೆ ಅವರು ಸೇದಿ ಬಿಸಾಕಿದ್ದನ್ನು ಬಾಯಲ್ಲಿ ಇಟ್ಕೊಂಡು ಊದ್ತಿದ್ದಾಗ ಆಗಷ್ಟೇ ಕಾಲೇಜಿನಿಂದ ಬಂದ ಸೂರ್ಯ ಅಣ್ಣ ನೋಡಿ ನಮಗೆ ಹೊಡೆದ. ಇವು ಎಲ್ಲಿಂದ ಬಂದವು ಅಂತ ಕೇಳಿದಾಗ ನಾವು ಅವ್ರನ್ನ ತೋರಿಸಿದ್ವು. ಇಲ್ಲಿ ಇಂಥ ಕೆಲಸ ಮಾಡಬಾರ್ದು ಅಂತ ಅಣ್ಣ ಹೇಳಿದ್ರು, ಅವ್ರು ಕೇಳಲಿಲ್ಲ. ನೀನು ಯಾರೋ ನಮಗೆ ಹೇಳಲು ಅಂತ ಜಗಳಕ್ಕೆ ಬಂದು ಅಣ್ಣನಿಗೆ ಹೊಡೆದ್ರು. ಅಣ್ಣ ತಿರುಗಿ ಹೊಡೆದ. ಅವರ ಐದಾರು ಜನ ಇದರಿಂದ ಹಾಗೆ ಹೀಗೆ ಮಾಡಿದ್ರು ಅಕ್ಕ. ಆ ಹುಡುಗ ಹೇಳ್ತಿದ್ರೆ ಖುಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಸೂರ್ಯನ ಕಡೆ ನೋಡಿದ್ಲು. ತನಗ ಆ ಖುಷಿ ಅಳ್ತಿರೋದನ್ನು ಕಂಡು ಅವನ ಕಣ್ಣುಗಳ ಅರಳಿದ್ವು. ಯಾಕೆ ಅಳ್ತಿದ್ದೀರಾ? ಅವಳು ಕೇಳಿದಂತೆ ಆ ಪ್ರಯತ್ನವಾಗಿ ಕೇಳಿ ಅವಳು ಕೆನ್ನೆವರೆಗೆ ಹೋದ ಕೈಯನ್ನು ಹಿಂದೆ ಕೆಳ್ಕೊಂಡ. ಕಣ್ಣೀರು ಒರೆಸ್ಕೊಳ್ಳಿ, ನೀವು ಹೀಗೆ ಹತ್ರ ಚೆನ್ನಾಗಿರೋದಿಲ್ಲ.
ಇಂದು ನಿಮ್ಮ ಹುಟ್ಟಿದಬ್ಬ, ನೀವು ಯಾವಾಗಲೂ ನಗ್ತಿರಬೇಕು. ನಮ್ಮ ಅರ್ಜುನ್ ಸರ್ ಅಂದರೆ ನಮಗೆ ಪ್ರಾಣ, ಅವ್ರು ನಮಗೆಲ್ಲ ದೇವರು, ಅವ್ರ ಮಗಳು ನೀವು, ನಿಮ್ಮ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು, ನೀವು ಸಂತೋಷವಾಗಿರಬೇಕು. ಸೂರ್ಯ ಮನಸ್ಸಾರೆ ಹೇಳಿದ ಶುಭಾಶಯಕ್ಕೆ ಖುಷಿ ನಕ್ಕದ್ಲು. Thank you, ಆದರೆ ನೀನು ಕೂಡ ಇನ್ನು ಮುಂದೆ ಎಂದೂ ಹೀಗಳಬಾರ್ದು, ನನಗೇನು ಆಗಿಲ್ಲ ಅಂತ ಹೇಳ್ತಿದ್ದೀನಲ್ವಾ? ಆ ದಿನ ಅವರು ಬಂದು ಅಷ್ಟೆಲ್ಲ ಗಲಾಟೆ ಮಾಡ್ತಿದ್ರೆ ಸೆಕ್ಯೂರಿಟಿ ಏನು ಮಾಡ್ತಿದ್ರು? ಅವ್ರೇನು ಸಾಮಾನ್ಯ ಮಕ್ಕಳಲ್ವಂತೆ, ಯಾರೋ ಜಡ್ಜ್ ಅವರ ಸಂಬಂಧಿಕರಂತೆ, ಅನುಮತಿ ಪಡೆದೇ ಬಂದಿದ್ರು. ಆದರೆ ಅವರ ಜೊತೆ ಬಂದು ಗೆಳೆಯರು ಆಗಿ ಮಾಡಿದ್ರು. ಆಮೇಲೆ ಜಡ್ಜ್ ಅವರೇ ಖುದ್ದಾಗಿ ಬಂದು ನನಗೆ ಹೇಗಿದೆ ಅಂತ ಕೇಳಿದರು. ಆ ಕೆಲಸ ಮಾಡಿದವರಿಂದ ಕ್ಷಮೆ ಕೂಡ ಕೇಳಿಸಿದ್ರು. ಇದನ್ನೆಲ್ಲ ಅರ್ಜುನ್ ಸರ್ ಮಾಡಿದ್ರು. ನನಗೆ ಹೀಗಾಯಿತು ಅಂದರೆ ಅವರು ಸುಮ್ಮನೆ ಬಿಡಲಿಲ್ಲ. ಸೂರ್ಯ ಹೇಳ್ತಿರುವಾಗ ಅರ್ಜುನ್ ಬಗ್ಗೆ ಅವನಲ್ಲಿರೋ ಅಭಿಮಾನ, ಕೃತಜ್ಞತೆ ಮತ್ತು ಆರಾಧನೆ ಎದ್ದು ಕಾಣ್ತಿತ್ತು. ಅದನ್ನು ಕಂಡು ಖುಷಿ ಸಣ್ಣದಾಗಿ ನಕ್ಕದ್ಲು. ನಮ್ಮ ಜೊತೆ ಆಟ ಆಡೋದಕ್ಕೆ ಬರ್ತೀಯಾ ನೀನು ಅಂತ ಕೇಳಿದ್ಲು. ಇಲ್ಲ, ನಾನು ಹುಡುಗಿಯರ ಜೊತೆ ಆಡಲ್ಲ ಅಂತ ಮುಖ ಒಂದು ಥರ ಮಾಡಿಕೊಂಡು, ಯಾಕೆ ಅಂತ ಅವಳಿಗೆ ಸ್ವಲ್ಪ ಸಿಟ್ಟು ಬಂತು. ನಾನು ಕೇಳಿದ್ರು ಬರಲ್ಲ ಅನ್ನಲ್ಲ ಅಂತ. ಅಣ್ಣ ಹೆಚ್ಚಾಗಿ ಆಟ ಆಡಲ್ಲ ಅಕ್ಕ, ಯಾವಾಗಲೂ ಯಾವುದೋ ಒಂದು ಕೆಲಸ ಮಾಡುತ್ತಲೇ ಇರ್ತಾನೆ, ಇಲ್ದಿದ್ರೆ ಪುಸ್ತಕ ಹಿಡಿದು ಓದ್ತಾನೆ. ನಾವೆಷ್ಟೇ ಕರೆದ್ರೂ ಬರಲ್ಲ, ನಮಗೇನಾದರೂ ಆದರೆ ಮಾತ್ರ ಓಡ್ ಬಂದು ಬೈತಾನೆ ಅಂತ ದೂರು ನೀಡಿದ ಪುಟ್ಟ ಹುಡುಗನನ್ನು ಸೂರ್ಯ ದಿಟ್ಟಿಸಿ ನೋಡ್ದ. ಅವನು ಮರದ ಮಧ್ಯೆ ಬಿದ್ದ ಬಾಲ್ ತಗೊಂಡು ಅಲ್ಲಿಂದ ಓಡ್ ಹೋದ. ಹಾಗಾದರೆ ನೀನು ನನ್ನ ಕೈ ಗಾಯ ಮಾಡಿದ್ಯಾ ಅಂತ ನಮ್ಮ ಡ್ಯಾಡಿಗೆ ಹೇಳ್ತೀನಿ ಅಂತ ಖುಷಿ ಬೆದರಿಕೆ ಹಾಕಿದ್ಲು. ಸರ್ ಹತ್ರ ಹೇಳಬೇಡಿ, ಸರ್ ಸಂಕಟ ಪಡ್ತಾರೆ, ಅವ್ರು ನೋವು ಪಡೋದು ನಾನು ನೋಡಲಾರೆ. ಹಾಗಿದ್ರೆ ನನ್ನ ಜೊತೆ ಬಂದು ಹೈಡ್ ಆ್ಯಂಡ್ ಸೀಕ್ ಆಡ್ತೀಯಾ? ಇಂದು ನಾನು ಹುಟ್ಟಿದಬ್ಬ ಅಲ್ವಾ, ನಾನು ಏನು ಕೇಳಿದ್ರು ಮಾಡಬೇಕಲ್ವಾ ಯಾರಾದರೂ ಎನ್ನಲು ಹೌದು ಎಂಬಂತೆ ತಲೆಯಾಡಿಸ್ತಾ ನನ್ನ ಹಿಂಬಾಲಿಸು ಅಂತ ನಗ್ತಾ ಒಟ್ಟು ಹೋದ್ಲು ಖುಷಿ. ಹಿಂದೆ ಅಯೋಮಯವಾಗಿ ಬಂದ ಸೂರ್ಯನ ಕಣ್ಣಿಗೆ ಬಟ್ಟೆ ಕಟ್ಟಿ ಅವನ ಜೊತೆ ಆಡ್ತಿರುವಾಗ ಇದೆಲ್ಲ ನಾನೇ ಮಾಡ್ತಿದ್ದೀನ ಅಂತ ಅವಳಿಗನ್ನಿಸ್ತು. ಅವಳಿಂಥ ಆಟಗಳನ್ನೆಲ್ಲ ಯಾವಾಗೋ ಮರೆತು ಬಿಟ್ಟಿದ್ಲು. ಯಾವಾಗಲೂ ಋತುವನ್ನು ಕಾಡೋದು, ಹೀರಾ ಜೊತೆ ಶಾಪಿಂಗ್, ಫುಡ್ ಕೋರ್ಟ್ ಅಂತ ಸುತ್ತೋದು, ಗೆಳೆಯರ ಜೊತೆ ಮೋಜು ಮಾಡೋದು ಬಿಟ್ಟರೆ ಇಂಥ ಸಣ್ಣ ಮಕ್ಕಳ ಆಟ ಮರೆತು ಹೋದಂತಾಗಿತ್ತು. ಇವತ್ತದೆಲ್ಲ ಹೊಸದಾಗಿ ಅನ್ನಿಸ್ತು. ಮಕ್ಕಳ ಜೊತೆ ಮರದ ಕೆಳಗೆ ಆಡ್ತಿರೋ ಖುಷಿಯನ್ನು ದೂರದಲ್ಲಿದ್ದ ಅನ್ವಿಕಾ ಕುಟುಂಬದವ್ರು ನೋಡಿ ನಕ್ಕಿದ್ರು. ಸಂಜೆವರೆಗೂ ಇದ್ದು ಮರಳುವ ಸಮಯ ಬಂದಾಗ ಸೂರ್ಯನನ್ನು ನೋಡಿದ್ಲು. ಅವನ ಮುಖದಲ್ಲಿ ಯಾವುದೋ ಅಮೂಲ್ಯವಾದ ಸ್ನೇಹ ದೂರ ಆಗ್ತಿರೋ ಭಾವನೆ ಇತ್ತು ಮತ್ತೆ ಅವಳ ಮನಸ್ಸಿನಲ್ಲಿ. ಕೆಲವು ದಿನಗಳ ನಂತರವೇ ಅದು ತನ್ನ ಮೊದಲ ಪ್ರೀತಿಯ ರುಚಿ ಅಂತ ಅವಳಿಗೆ ತಿಳಿದಿದ್ದು. CET ಪರೀಕ್ಷೆಯಲ್ಲಿ ಒಳ್ಳೆ ರ್ಯಾಂಕ್ ಬಂದ ಮೇಲೆ ಖುಷಿ ತಾನು ಇಷ್ಟಪಟ್ಟು ಕಾಲೇಜಿಗೆ ಸೇರಿದ್ಲು. ಅವಳಿಗಿಂತ ಒಂದು ರ್ಯಾಂಕ್ ಹೆಚ್ಚು ಪಡೆದ ಸೂರ್ಯನನ್ನು ಕೂಡ ಅದೇ ಕಾಲೇಜಿಗೆ ಅರ್ಜುನ್ ಸೇರಿಸಿದ್ರು. ಅಷ್ಟು ದೊಡ್ಡ ಕಾಲೇಜ್ ನೋಡೋದೇ ಅವನಿಗೆ ಹೊಸದಾಗಿತ್ತು. ಅದರಲ್ಲಿಯೂ ಅಲ್ಲಿರೋರೆಲ್ಲರೂ ದೊಡ್ಡ ಶ್ರೀಮಂತರ ಮಕ್ಕಳು. ಸೂರ್ಯನ ಓದು, ತಿಂಡಿ, ಬಟ್ಟೆ ವಿಷಯದಲ್ಲಿ ಅರ್ಜುನ್ ಯಾವುದೇ ಕೊರತೆ ಮಾಡಿರಲಿಲ್ಲ. ಸೂರ್ಯ ಎಷ್ಟು ಸಾಧ್ಯವೋ ಅಷ್ಟೇ ಬುದ್ಧಿವಂತ ಹುಡುಗ. ಓದಿನ ಮೇಲೆ ಆಸಕ್ತಿ ಹೆಚ್ಚು. ಯಾವುದೇ ಕೆಲಸ ಮಾಡಿದ್ರೂ ಶ್ರದ್ಧೆಯಿಂದ ಮಾಡೋದನ್ನು ಗಮನಿಸಿದ ಅರ್ಜುನ್ ಸರಿಯಾದ ದಾರಿ ತೋರಿಸಿದ್ರೆ ಇವನು ವಜ್ರದಂತೆ ಹೊಳಿತಾನೆ ಅಂತ ಮೊದಲೇ ತಿಳಿದು ಅವನ ಆಸಕ್ತಿಗೆ ತಕ್ಕಂತೆ ಓದಿಸಲು ಆರಂಭಿಸಿದ್ರು. ಸೂರ್ಯನಿಗಾಗಿ ಪ್ರತಿದಿನ ಸಂಜೆ ಆಶ್ರಮಕ್ಕೆ ಫೋನ್ ಮಾಡ್ತಾರೆ. ಶಾಲೆ ಹೇಗೆ ನಡೀತು ಅಂತ ಋತು ಮತ್ತು ಖುಷಿಯನ್ನು ಕೇಳಿದಂತೆ ಕೇಳ್ತಾರೆ. ಏನು ಬೇಕಾದರೂ ಕೇಳು ಅಂತ ಪದೇ ಪದೇ ಹೇಳ್ತಾರೆ. ಸೂರ್ಯ ಕೇಳದಿದ್ರು ಅವನಿಗೆ ಬೇಕಾದ್ನೆಲ್ಲ ಒದಗಿಸ್ತಾರೆ. ಹೇಳದಿದ್ರು ತನ್ನ ಅಗತ್ಯಗಳನ್ನ ಅರ್ಥ ಮಾಡ್ಕೊಳ್ಳೋ ಅರ್ಜುನ್ ಅಂದರೆ ಸೂರ್ಯನಿಗೆ ದೈವ ಸಮಾನ. ತಾನು ಇಷ್ಟು ಸ್ವಾತಂತ್ರ್ಯ ನೀಡಿದ್ರು ಎಂದು ಹದ್ದು ಮೀರದೆ ವಿನಯದಿಂದ ಜವಾಬ್ದಾರಿಯಿಂದ ಇರೋ ಸೂರ್ಯ ಅಂದರೆ ಅರ್ಜುನ್ ಅವರಿಗೂ ಇಷ್ಟ.
ಅವನಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಠ ಛಲ ಇವೆ. ಸ್ವಲ್ಪ ಸಹಾಯ ಮಾಡಿ ದಾರಿ ತೋರಿಸಿದ್ರೆ ಸಾಕು, ಎಂಥ ಬೆಟ್ಟವನ್ನಾದರೂ ಏರಬಲ್ಲ ಶಕ್ತಿ ಸೂರ್ಯನಲ್ಲಿದೆ ಅಂತ ಕಂಡುಕೊಂಡ ಅರ್ಜುನ್ ಅಂದಿನಿಂದ ಅವನ್ನ ಕೂಡ ತನ್ನ ಮಕ್ಕಳಂತೆ ನೋಡ್ಕೊಳ್ತಿದ್ರು. ಹಾಗೆ ಖುಷಿ ಜೊತೆಗೆ ಕಾಲೇಜಿಗೆ ಸೇರಿಸಿದ್ರು. ಇಬ್ಬರು ಒಂದೇ ಕಾಲೇಜ್ ಅಂತ ಯಾರಿಗೂ ತಿಳಿದಿರಲಿಲ್ಲ. ಸೇರಿದ 4 ದಿನಗಳ ನಂತರ ಕ್ಲಾಸ್ ರೂಮ್ ಕಿಟಕಿ ಹತ್ರ ಕೂತಿದ್ದ ಸೂರ್ಯ ಬುಕ್ ಓದ್ತಿರುವಾಗ ಸಣ್ಣ ಕೇಳಿಸಿದ ನಗುವಿನ ಸದ್ದಿಗೆ ಹಾಗೆ ಪಕ್ಕಕ್ಕೆ ನೋಡ್ದ. ಪವಿತ್ರ ಜೊತೆ ಮಾತಾಡ್ತಾ ನಗ್ನಗ್ತಾ ಬರ್ತಿರೋ ಖುಷಿಯನ್ನು ಕಂಡು ಅವನು ದಂಗಾದ. ಅಂದು ಲಂಗಾದವಣಿಯಲ್ಲಿ ಹೂವಿನಂತೆ ನಗು ಚೆಲ್ಲಿದ ಹುಡುಗಿ ಇಷ್ಟು ದಿನಗಳ ನಂತರ ಮತ್ತೆ ಕಣ್ಮುಂದೆ ಕಾಣಿಸ್ಕೊಂಡಾಗ ಅವನಿಗೆ ನಂಬಲಾರದೆ ಹೋದ. ಯೂನಿಫಾರ್ಮ್ನಲ್ಲಿ ಬ್ಯಾಗ್ ಹಾಕೊಂಡು ಕೈ ಬೀಸುತ್ತಾ ಮಾತಾಡ್ತಾ ಬರ್ತಿದ್ದ ಖುಷಿ ಹಠಾತ್ತನೆ ಎದುರಿಗಿದ್ದ ವಿಂಡೋ ಹತ್ರ ಕೂತಿದ್ದ ಸೂರ್ಯನನ್ನು ಕಂಡು ಆಶ್ಚರ್ಯಕ್ಕಿಂತ ಹೆಚ್ಚಾಗಿ ಸಂತೋಷಪಟ್ಲು. ನಡೀತಿದ್ದ ಅವಳು ದಿಢೀರನೆ ನಿಂತು ಬಿಟ್ಟಿದ್ದನ್ನು ಕಂಡು ಸೂರ್ಯ ತಲೆ ಪಕ್ಕಕ್ಕೆ ತಿರುಗಿಸ್ತಾ ಅವನ ಹೃದಯದ ಬಡಿತ ಹೆಚ್ಚಾಯಿತು. ಯಾಕಿಷ್ಟು ಗಾಬರಿ ಆಗ್ತಿದ್ದಾನೋ ಅವನಿಗೆ ಅರ್ಥ ಆಗ್ತಿರಲಿಲ್ಲ. ಅಂಗೈಯಲ್ಲಿ ಬೆವರ್ತಿದ್ರೆ ಬಾಟಲಿ ತೆಗೆದು ನೀರು ಕುಡಿದು ಬ್ಯಾಗ್ನಲ್ಲಿ ಇಡ್ತಿರುವಾಗಲೇ ಹಾಯ್ ಸೂರ್ಯ ಅನ್ನುತ್ತಾ ಕಣ್ಮುಂದೆ ಪ್ರತ್ಯಕ್ಷ ಆದ್ಲು ಖುಷಿ. ಅವನ ಜೀವ ಹೋದಂತಾಯಿತು. ಅರೆ ಏನಾಯಿತು, ಮುಖ ಪೂರ್ತಿ ಬೆವರ್ತಿದೆಯಲ್ಲ ಅಂದ್ಲು. ಏನಿಲ್ಲ ಅನ್ನುತ್ತಾ ಮುಖ ಒರೆಸ್ಕೊಳ್ತಾ, ನೀವು ಈ ಕಾಲೇಜ ಮೇಡಮ್ ಅಂದ. ಪವಿತ್ರ ಜೋರಾಗಿ ನಗ್ತಾ, ಮೇಡಮ್ ಅಂತೀಯಲ್ಲೋ ಅಂದ್ಲು. ಪವಿ ಪ್ಲೀಸ್ ಸುಮ್ಮನಿರು, ನಾನು ಹೇಳಿದ್ದೆ ಅಲ್ವಾ ಸೂರ್ಯ ಅಂತ, ಇವನೇ ಅವನು ಅಂತ ಪರಿಚಯ ಮಾಡಿದ್ಲು. ಸೂರ್ಯ, ಇವಳು ನನ್ನ ಸ್ಕೂಲ್ ಮೇಟ್ ಫ್ರೆಂಡ್ ಪವಿತ್ರ ಅಂದಾಗ ಸೂರ್ಯ ಕೈ ಮುಗಿದು ನಮಸ್ಕಾರ ಅಂದ. ಪವಿತ್ರ ಹೊಟ್ಟೆ ಹಿಡಿದು ನಗ್ತಾ ಬೆಂಚ್ ಮೇಲೆ ಬಿದ್ದರೆ ಸೂರ್ಯನ ಮುಖ ಕೆಂಪಾಯಿತು. ಪವಿತ್ರ ಬೆನ್ನಿಗೆ ಒಂದು ಏಟ್ ಹಾಕ್ತಾ ಖುಷಿ, ಸ್ಟುಪಿಡ್ ಯಾಕೆ ನಗ್ತಿದ್ಯಾ, ಅವನು ನಮ್ಮ ಸಂಪ್ರದಾಯದಂತೆ ಆಯ್ ಹೇಳಿದಾನೆ, ಸುಮ್ಮನೆ ನಮಸ್ಕಾರ ಅಂತ ಹೇಳು ಅಂತ ಗದರಿಸಿದ್ಲು. ಪವಿತ್ರ ಮುಖ ಸಣ್ಣಗೆ ಮಾಡ್ಕೊಂಡು ನಮಸ್ಕಾರ ಎನ್ನಲು ಸೂರ್ಯ ನಗ್ತಾ, ನೀನಿಷ್ಟು ಶಾಟಿಸ್ಟ್ ಅಂತ ಅಂದ್ಕೊಂಡಿರಲಿಲ್ಲ ಖುಷಿ, ಸ್ಕೂಲ್ ಮೇಟ್ ಆದರೂ ಅವನ ಮುಂದೆ ನನ್ನ ಅವಮಾನಿಸ್ದೆ ಅಂತ ಅಲ್ಲಿಂದ ತನ್ನ ಬೆಂಚಿಗೆ ಹೋಗಿ ಕೂತ್ಲು. ಪರವಾಗಿಲ್ಲ ಬಿಡು, ಆದರೆ ನೀನೇ ಇಲ್ಲಿ ಇದೇ ಕಾಲೇಜ್ ಅಂದ್ಕೊಂಡಿರಲಿಲ್ಲ ಅಂದ ಹಾಗೆ ನಿನ್ನ ವಯಸ್ಸೆಷ್ಟು ಅಂತ ಕೇಳಲು ಮರೆತೆ. ನನ್ನ ವಯಸ್ಸು 21 ಅಂದಾಗ ನಿಜಾನಾ ಅಂದು. ಹ್ಞೂ, ನಾನು ಹುಟ್ಟಿದ ದಿನಾಂಕ ಯಾರಿಗೂ ತಿಳಿಯೋದು, ಆದರೆ ನಿಮ್ಮ ವಯಸ್ಸಂತೂ ಇರಲಿಕ್ಕಿಲ್ಲ. ಅರ್ಜುನ್ ಸರ್ ನನ್ನ ಶಾಲೆಗೆ ಸೇರಿಸಿದಾಗ ಹೇಳಿದ ವಯಸ್ಸಿನ ಪ್ರಕಾರ ಅಷ್ಟಿರಬಹುದು ಅಂತ ಅಂದಿನಿಂದ ಲೆಕ್ಕ ಹಾಕ್ತಿದ್ದೀನಿ. ಮತ್ತು ಕಾಲೇಜು ಡ್ಯಾಡಿ ಸೇರಿಸಿದ್ದ? ಹೌದು, ವೆರಿ ಗುಡ್. ಆದರೆ ಡ್ಯಾಡಿ ನನ್ನ ಹತ್ರ ಹೇಳಲೇ ಇಲ್ಲ, ಸಂಜೆ ಹೋಗಿ ಕೇಳ್ತೀನಿ. ಯಾಕೆ ಅದೇನು ಹಾಗೆ ಕೇಳ್ತೀಯಾ, ನೀನೇನು ಅಪರಿಚಿತನಾ ತಿಳಿಯದೇ ಇರಲು? ನಮ್ಮ ಹೋಮ್ನಲ್ಲೇ ಇದೆಯಾ ಅಂದಮೇಲೆ ನಾವೆಲ್ಲ ಒಂದೇ ಫ್ಯಾಮಿಲಿ ಅಲ್ವಾ? ನಿನ್ನ ಬಗ್ಗೆ ನನಗೆ ಹೇಳಬೇಕೋ ಬೇಡವೋ? ಅವಶ್ಯಕತೆ ಏನಿರುತ್ತೆ, ಅನಗತ್ಯವೋ ಅಲ್ಲವಲ್ಲ ಅಂತ ವಾದಿಸ್ತಿದ್ದ ಖುಷಿಗೆ ಹೇಗೆ ಕೇಳಬೇಕಂತ ತಿಳಿದೆ. ನನ್ನ ಬಗ್ಗೆ ನಿಮ್ಮ ಜೊತೆ ಹೇಳೋಷ್ಟು ಸಮಯ ಸರಿಗಿರುತ್ತಾ? ಎಷ್ಟು ಕೆಲಸ ಇರುತ್ತೆ ಅವರಿಗೆ? ಅಷ್ಟಿದ್ರು ಪ್ರತಿದಿನ ನಾನು ಫೋನ್ ಮಾಡಿ ಹೇಗಿದೆಯಾ ಅಂತ ಕೇಳ್ತಾರೆ, ಅದು ಸಾಕು ನಮಗೆ. ಡ್ಯಾಡಿಗೆ ನಿನ್ನ ಮೇಲೆ ತುಂಬ ಪ್ರೀತಿ ಸೂರ್ಯ, ನಿನ್ನ ಬಗ್ಗೆ ಮಮ್ಮಿ ಜೊತೆ ಹೇಳ್ತಿದ್ರೆ ಒಂದೆರಡು ಸಲ ಕೇಳಿಸ್ಕೊಂಡಿದ್ದೀನಿ, ನೀನು ತುಂಬ ಬುದ್ಧಿವಂತನಂತೆ. ಆದರೆ ಈ ದಿನಗಳಲ್ಲಿ ಅಷ್ಟೊಂದು ಬುದ್ಧಿವಂತನಾಗಿದ್ದರೆ ನೋಡುವವರಿಗೆ ಅಸಡ್ಡೆ ಆಗಿಬಿಡುತ್ತೆ. ಸೊ ಸ್ವಲ್ಪ ರಫ್ ಆಗಿರು, ಅರ್ಥ ಆಯ್ತಾ? ಅಂದರೆ ಏನು? ಏನಿಲ್ಲ, ಹೀಗೆ ಸುಮ್ಮನೆ ಬಂದ್ವಾ, ಓದಿದ್ವಾ, ಹೋದ್ವಾ ಅಂತ ಇರಬಾರ್ದು. ಇಬ್ಬರು ಮೂವರು ಗೆಳೆಯರನ್ನ ಮಾಡಿಕೊಂಡು ಕಾಲೇಜ್ ಮುಗಿಯೋವರೆಗೆ ಕ್ಯಾಂಪಸ್ನ ಟೈಮ್ ಪಾಸ್ ಮಾಡಿ, ಲೆಕ್ಚರರ್ ಬರೋ ಮೊದಲು ಕ್ಲಾಸಿಗೆ ಬರಬೇಕು, ಎಲ್ಲರ ಜೊತೆ ಬರೀಬೇಕು, ಯಾವುದೇ ಸ್ಪರ್ಧೆ ಇದ್ದರೂ ಭಾಗವಹಿಸಬೇಕು, ಕೊನೆಗೆ ಎಲ್ಲರ ಬಾಯಲ್ಲಿ ನಿನ್ನ ಹೆಸರು ಇರಬೇಕು ಅಂತ ಹೇಳ್ತಿದ್ದ ಖುಷಿಯನ್ನು ರೆಪ್ಪೆ ಬಡಿಯದೆ ಆಶ್ಚರ್ಯದಿಂದ ನೋಡ್ತಿದ್ದಾನೆ ಸೂರ್ಯ. ಏನಾಯಿತು ಅರ್ಥ ಆಗಲಿಲ್ವೇ? ಅಂದರೆ ಓದ್ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಮಾಡು ಅಂತ ಹೇಳ್ತಿದ್ದೀರಾ? ಹಾಗೆ ಹೇಳಿಲ್ಲ, ಓದು ಒಂದೇ ಅಲ್ಲದೆ ಬೇರೆ ವಿಷಯಗಳಲ್ಲೂ ಚುರುಕಾಗಿರು ಅಂತ ಹೇಳ್ತಿದ್ದೀನಿ. ಸೂರ್ಯ ಅಂದರೆ ಚೂಟಿ ಹುಡುಗ ಅಂತ ಎಲ್ಲರೂ ಅಂದ್ಕೊಳ್ಬೇಕು ಹೊರತು ಶುದ್ಧ ಪೂಸೆ ಅಂತ ಅಂದ್ಕೊಳ್ಬಾರ್ದು. ಮತ್ತು ಚೆನ್ನಾಗಿ ಓದಿ ಮಾರ್ಕ್ಸ್ ತಂದರೆ ಯಾಕೆ ಹಾಗೆ ಹೇಳ್ತಾರೆ? ಅಯ್ಯೋ, ಓದು ಒಂದೇ ಇದ್ರೆ ಸಾಲದು ಕಣೋ, ಉಳಿದೆಲ್ಲ ಹವ್ಯಾಸಗಳು ಇರಬೇಕು. ಡ್ಯಾಡಿ ಹತ್ರ ಹೇಳಿ ನಿನ್ನ ನನ್ನ ಜವಾಬ್ದಾರಿಗೆ ಬಿಡಲು ಹೇಳ್ತೀನಿ, ಇಲ್ದಿದ್ರೆ ನೀನು ಹಾಳಾಗಿ ಹೋಗ್ತೀಯಾ. ನೀವೇನು ಹೇಳ್ತಿದ್ದೀರಾ ಅಂತ ನನಗಂತೂ ತಿಳಿತಿಲ್ಲ ಮೇಡಮ್. ಇಲ್ಲಿ ನೋಡು, ನಾನು ನಿಮಗಿಂತ ಚಿಕ್ಕವಳು, ಮೇಡಮ್ ಅಂತ ಕರಿಬೇಡ, ಹೆಸರಿಡಿದು ಕರೀಲಿ ಅಥವಾ ನೀನು ಅಂದ್ರೂ ಪರವಾಗಿಲ್ಲ. ಮೇಡಮ್ ಟೀಚರ್ ಅಂದರೆ ನೋಡೋರು ನಗ್ತಾರೆ ಆ ಪವಿತರ. ಆದರೆ ನೀವು ನಮ್ಮ ಅರ್ಜುನ್ ಸರ್ ಮಗಳು, ಮೇಡಮ್ ಅಂತಲೇ ಕರಿಬೇಕು. ಅದು ಹಾಸ್ಟೆಲ್ನಲ್ಲಿ, ಇದು ಕಾಲೇಜ್, ಇಲ್ಲಿ ಎಲ್ಲರೂ ಸಮಾನ. PM ಮೊಮ್ಮಕ್ಕಳಾದರೂ CM ಮೊಮ್ಮಕ್ಕಳಾದರೂ ಎಲ್ಲರೂ ಒಂದೇ ತಿಳಿತಾ? ನನ್ನ ಖುಷಿ ಅಂತಲೇ ಕರಿಬೇಕು ಅಂತ ಬೆದರಿಸಿದಾಗ ಸೂರ್ಯನ ಬಾಯಲ್ಲಿ ಮಾತು ಬರಲಿಲ್ಲ. ಖುಷ್ ಸರಿ, ಸ್ವಲ್ಪ ಸಮಯ ತಗೋ, ಆದರೆ ಖುಷಿ ಅಂತಲೇ ಕರಿಬೇಕು, ಮೇಡಮ್ ಅಂದರೆ ನಂಗೆ ತುಂಬ ಬೇಸರ ಆಗುತ್ತೆ ಅಂದಾಗ ಸೂರ್ಯ ಗಂಭೀರವಾಗಿ ನೋಡ್ದ. ಅವನ ಕಣ್ಣಲ್ಲಿನ ಮುಗ್ಧತೆ ಎಷ್ಟು ಇಷ್ಟವಾಗುತ್ತೋ ಸಿಟ್ಟು ಅದಕ್ಕಿಂತ ಹೆಚ್ಚು ಇಷ್ಟ ಆಗ್ತಿದ್ರೆ, ಹೀಗೆ ನೋಡ್ಬೇಡಪ್ಪ ನನಗೇನೋ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು, fine, nice to meet you, ಇವತ್ತಿನ ನಮ್ಮ ಪರಿಚಯದ ನೆನಪಾಗಿ ಇದನ್ನು ತಗೋ ಅಂತ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಲು. ಬೇಡ, ನಂಗೆ ಚಾಕ್ಲೇಟ್ ಅಭ್ಯಾಸ ಇಲ್ಲ ಅಂತ ನಿರಾಕರಿಸ್ದ. ಸೂರ್ಯ, ನಂಗೆ ಸಿಟ್ಟು ಬರ್ತಿದೆ, ಗೆಳತಿ ಕೊಟ್ಟಾಗ ತಗೋಬೇಕು, ಇಷ್ಟ ಇಲ್ದಿದ್ರೆ ಕಸದ ಬುಟ್ಟಿಗೆ ಹಾಕು ಅಷ್ಟೇ ಹೊರತು ನನ್ನ ಅವಮಾನಿಸ್ಬೇಡ. ಇಲ್ಲ ಇಲ್ಲ, ನಾನಾಗ ಅಂದ್ಕೊಳ್ಳಿಲ್ಲ ಅಂತ ಚಾಕ್ಲೇಟ್ ಪಡ್ಕೊಂಡ. ಖುಷಿ ಕೂಡ ಗಂಭೀರವಾಗಿ ನೋಡಿ ಪಕ್ಕದ ಬೆಂಚ್ನಲ್ಲಿ ಪವಿ ಹತ್ರ ಕೂತ್ಲು. ಅಬ್ಬಬ್ಬ, ನಿಮ್ಮ ಚಳಿಗಾಲ ಸಭೆ ಮುಗೀತಾ? ಹೊಸ ಗೆಳೆಯ ಸಿಕ್ಕ ಕೂಡಲೇ ನನ್ನ ಅನಾಥವಾಗಿ ಪಕ್ಕಕ್ಕೆ ತಳೆದೆ ಅಲ್ವಾ? ನಾನು ಮುಖ ಉಬ್ಬಿಸ್ಕೊಂಡ್ರೂ ನನಗೆ ಪರವಾಗಿಲ್ಲ ಬೇಬಿ, ಯಾಕಂದರೆ ನೀನು ಫ್ರೆಂಡ್ ಆದರೆ ಅವನು ನನ್ನ ಲವ್. What ಅಂತ ರೂಮ್ ತತ್ತರಿಸುವಂತೆ ಕಿರ್ಚಿದ್ಲು. ಸೂರ್ಯ ಸೇರಿದಂತೆ ಎಲ್ಲರೂ ಅಡವಿ ಮನುಷ್ಯನನ್ನು ನೋಡುವಂತೆ ನೋಡಿದಾಗ ಸಾರಿ ಅಂತ ಹಲ್ಕಿರಿದು, ಏನಂದೆ ಲವ್ವಾ, ಏನು ಹೇಳ್ತಿದ್ಯಾ ಅಂತ ಖುಷಿ ಕಿವಿ ಹತ್ರ ಪಿಸುಗುಟ್ಟಿದ್ಲು. ಲವ್ ಅಂದರೆ ಗೊತ್ತಿಲ್ವಾ? ಪ್ರೇಮ, ಪ್ಯಾರ್, ಇಷ್ಕ್. ಹೇಯ್, ಅದು ನನಗೆ ಗೊತ್ತು, ಆದರೆ ಅವನ ಮೇಲೆ ಲವ್ ಯಾಕೆ? ಅವನ ಅನಾಥ ಅಂತ ನೀನೇ ಹೇಳಿದೆ ಅಲ್ವಾ? ಅನಾಥ ಅಂದರೆ ಯಾರು? ಅಮ್ಮ ಅಪ್ಪ ಇಲ್ದವರು, ಯಾರು ಹೆತ್ತವರು ಅಂತ ತಿಳಿದವರು. ಯಾರು ಹೆತ್ತವರು ಅಂತ ತಿಳಿದ್ರೆ ಏನು, ತಿಳಿದಿದ್ರೆ ಏನು? ಅಮ್ಮ ಅಪ್ಪನಿಗೆ ತಾನೇ ಹುಟ್ಟಿದ್ದು, ಏನು ತನಗೆ ಯಾರೂ ಇಲ್ಲ ಅನ್ನೋದು ಸುಳ್ಳು. ನಮ್ಮ ಹಾಸ್ಟೆಲ್ನಲ್ಲಿರೋ ನೂರಾರು ಮಕ್ಕಳು ಅವನಿಗೆ ತಮ್ಮಂದಿರು, ತಂಗಿಯರು, ಅಣ್ಣ ತಮ್ಮಂದಿರು. ಇನ್ನು ಅಪ್ಪ ಅಮ್ಮನಿಗೇನು ಕೊರತೆ ಇಲ್ಲ. ಮುಖ್ಯವಾಗಿ ನಮ್ಮ ಡ್ಯಾಡಿ ಅಂದರೆ ಸೂರ್ಯನಿಗೆ ಪ್ರಾಣ. ಅದು ಸಾಲದೆ ಸೂರ್ಯನಿಗೆ ಏನಾದರೂ ಆದರೆ ನಮ್ಮ ಡ್ಯಾಡಿ ತನ್ನ ಪ್ರಾಣವನ್ನೇ ಕೊಟ್ಟು ಬಿಡ್ತಾರೆ, ಅಷ್ಟಿಷ್ಟ. ಇಷ್ಟು ಜನ ಅವನಿಗಾಗಿರುವಾಗ ಅನಾಥ ಹೇಗಾಗ್ತಾನೆ ಅಂದು ಖುಷಿಯನ್ನು ವಿಚಿತ್ರವಾಗಿ ನೋಡ್ತಾ, ನೀನೇನು ಮಾತಾಡ್ತಿದ್ಯಾ ಅಂತ ನಿನಗಾದರೂ ತಿಳಿತಿದ್ಯಾ ಖುಷಿ? ನಿಮ್ಮ ಡ್ಯಾಡಿ ಅವನ್ನ ಹತ್ರಕ್ಕೆ ಸೇರಿಸ್ಕೊಂಡಿದ್ದಾರೆ ಅಂದರೆ ನೀನು ಕೊಟ್ಟು ಮದುವೆ ಮಾಡ್ತಾರೆ ಅಂತಲ್ಲ. ನಿನ್ನ ರೇಂಜ್ ಸ್ಟೇಟಸ್ ಬೇರೆ, ಅವನ ಬುದ್ಧಿವಂತಿಕೆ ನೋಡಿ ಓದಿಸ್ತಿದ್ದಾರಷ್ಟೇ. ಆದರೆ ಮದುವೆ ಮಾಡಿ ಮನೆ ಅಳಿಯನ್ನಾಗ್ತಾರೋ ಅಷ್ಟು ಇಷ್ಟ ಇರೋದಿಲ್ಲ. ಪ್ರೀತಿಸಿ ಮನಸ್ಸು ಕೊಟ್ಟು ಅವನ ಮೇಲೆ ಆಸೆ ಇಟ್ಕೊಂಡು ಆಮೇಲೆ ಮನೆಯಲ್ಲಿ ಒಪ್ಪದಿದ್ರೆ ನೋವು ಪಡೋದು ನೀನೇ, ಯೋಚಿಸು ಅಂದ್ಲು ಪವಿತ್ರ.
ಯೋಚಿಸ್ತೀನಿ. ನಮ್ಮ ಡ್ಯಾಡಿ ಒಪ್ತಾರೋ ಇಲ್ವೋ ಅನ್ನೋದಕ್ಕಿಂತ ಸೂರ್ಯ ನನ್ನನ್ನು ಒಪ್ತಾನೋ ಇಲ್ವೋ ಅನ್ನೋದು ಮುಖ್ಯ. ಇನ್ನು 4 ವರ್ಷ ಸಮಯ ಇದೆ. ಈ ಸಮಯದಲ್ಲಿ ಅವನನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನಿಜಕ್ಕೂ ಅವನ ಮೇಲಿರೋದು ಪ್ರೀತಿಯೋ ಅಥವಾ ಬರೀ ಆಕರ್ಷಣೆಯೋ ಅಂತ ನನಗೆ ಮೊದಲು ಸ್ಪಷ್ಟವಾಗಬೇಕು. ಒಂದ್ಸಲ ಆ ಭಾವನೆ ಏನು ಅಂತ ತಿಳಿದ ಮೇಲೆ ಅವನನ್ನು ಹೇಗಾದರೂ ಸೇರ್ತೀನಿ ಅಂತ ತುಂಬ ವಿಶ್ವಾಸದಿಂದ ಹೇಳಿದ್ಲು ಖುಷಿ. ಮತ್ತು ಸೂರ್ಯ ನಿನ್ನನ್ನು ಒಪ್ಪದಿದ್ದರೆ? ನೀನು ಅಂದವಾಗಿ ಕಾಣೋ ಚಂದಮಾಮ, ಆದರೆ ಅವನಿಗೆ ಎಂದೂ ಸಿಗದಷ್ಟು ದೂರದಲ್ಲಿ ಇರೋದಿಲ್ವೇ? ಅವನಿಗೂ ನಿನಗೂ ಅಜಗಜಾಂತರ ವ್ಯತ್ಯಾಸ ಇದೆಯಲ್ಲ ಅಂದ್ಲು ಪವಿತ್ರ. ನಾನು ಹಾಗೆ ಉಳಿದು ಬಿಡ್ತೀನಿ. ಇವೆಲ್ಲ ಹೇಳಲು ಚೆನ್ನಾಗಿರುತ್ತೆ ಖುಷಿ, ಆದರೆ ಜೀವನದಲ್ಲಿ ನಡೆಯಲ್ಲ. ನಿನ್ನ ಹಿಂದೆ ನಿನ್ನ ಫ್ಯಾಮಿಲಿ ಇದೆ. ನೀನು ಹಾಗೆ ಒಂಟಿಯಾಗಿರ್ತೀನಿ ಅಂದರೆ ಅವ್ರು ಬಿಡ್ತಾರಾ? ಆದರೂ ಇನ್ನೂ ಸಮಯ ಇದೆ, ಈಗ ತಾನೇ ಪರಿಚಯ ಆಗಿದ್ದು. ನೋಡೋಣ ಸೂರ್ಯ ನಿನಗೆ ಅಥವಾ ನಿನ್ನ ಹಣಕ್ಕೆ ಬಲಿಯಾಗ್ತಾನಾ ಅಂತ ಅಂದಾಗ ಸಿಟ್ಟಿನಿಂದ ನೋಡಿದ್ಲು ಖುಷಿ. ಅವನಂಥವನಲ್ಲ, ಮೊದಲು ಎಲ್ಲರೂ ಹೀಗೆ ಇರ್ತಾರೆ ಅಮ್ಮ, ಆಮೇಲೆ ಬುಟ್ಟಿಗೆ ಹಾಕೊಳ್ಳಲು ತುಂಬ ಪ್ರಯತ್ನ ಮಾಡ್ತಾರೆ. ಪವಿತ್ರಾಗೆ ಸೂರ್ಯನ ಮೇಲೆ ಯಾಕೋ ನಂಬಿಕೆ ಬರಲಿಲ್ಲ. ನೋಡೋಣ ಅಂದ್ಕೊಂಡ್ಲು ಖುಷಿ. ಆ ದಿನದಿಂದ ಸೂರ್ಯನ ಫ್ರೆಂಡ್ ಥರ ನೋಡಲು ಶುರು ಮಾಡಿದ್ಲು ಖುಷಿ. ಪವಿತ್ರಾಗ ಮಾತ್ರ ಒಳಗೆಲ್ಲೋ ಅನುಮಾನ, ಸೂರ್ಯ ಬರೀ ಅರ್ಜುನ್ ಮಗಳು ಅಂತ ಖುಷಿ ಜೊತೆ ಮಾತಾಡ್ತಿದ್ದಾನಾ ಅಥವಾ ಏನಾದರೂ ಕೆಟ್ಟ ಉದ್ದೇಶ ಇದೆಯಾ ಅಂತ. ಆದರೆ ಅವನಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಕಾಲೇಜ್ಗೆ 10 ನಿಮಿಷ ಮುಂಚೆ ಇರ್ತಾನೆ. ಸಮಯ ಮುಗೀತದಂತೆ ಒಂದು ನಿಮಿಷವೂ ವ್ಯರ್ಥ ಮಾಡದೆ ಸೈಕಲ್ ಮೇಲೆ ಆಶ್ರಮಕ್ಕೆ ಹೋಗ್ಬಿಡ್ತಾನೆ. ಖುಷಿ ಸೂರ್ಯನ ಸ್ವಭಾವಕ್ಕೆ ತಕ್ಕಂತೆ ಇಬ್ಬರು ಹುಡುಗರನ್ನ ಗೆಳೆತನ ಮಾಡಲು ವಿನಂತಿಸಿದ್ಲು. ಅವರು ಕೂಡ ಸೂರ್ಯನಂತೆ ಸಾಧು ಸ್ವಭಾವದವರಾಗಿದ್ದರಿಂದ ಅವನಿಗೆ ಹತ್ತಿರವಾದರು. ಅವರು ಮೂವರು ಒಂದು ಬೆಂಚ್ ಆದರೆ ಪವಿತ್ರ, ಖುಷಿ ಇನ್ನೊಂದು ಬೆಂಚ್. ಓದ್ನಲ್ಲಿ ಸೂರ್ಯ ಕ್ಲಾಸಿಗೆ ಫಸ್ಟ್ ಇರ್ತಿದ್ದ. ಖುಷಿ ತನಗೆ ಬರೋ ಸಂದೇಹಗಳನ್ನ ಅವನನ್ನೇ ಕೇಳ್ತಿದ್ಲು. ಅವನು ತುಂಬ ತಾಳ್ಮೆಯಿಂದ ಅವಳಿಗೆ ತಿಳಿಸಿ ಹೇಳ್ತಿದ್ದ. ಮಧ್ಯ ಮಧ್ಯದಲ್ಲಿ ಖುಷಿ ಕೈ ತಾಗಿದ್ರೆ ತಕ್ಷಣ ದೂರ ಸರಿತಿದ್ದ. ಅವಳಿಗೆ ತಾಗದಂತೆ ಜಾಗ್ರತೆ ವಹಿಸೋದನ್ನು ಪವಿತ್ರ ಗಮನಿಸಿದ್ಲು. ಕೆಲವು ದಿನಗಳ ನಂತರ ನಿನಗೇನನ್ಸುತ್ತೆ ಸೂರ್ಯನ ನೋಡ್ತಿದ್ರೆ ಅಂತ ಖುಷಿ ಬಿಡುವಿನ ವೇಳೆಯಲ್ಲಿ ಕೇಳಿದ್ಲು. ಏನೋ ಇಲ್ಲಿ ಮಾತ್ರ ತುಂಬ ಡೀಸೆಂಟ್ ಆಗಿರ್ತಾನ, ಆದರೆ ಆಶ್ರಮದಲ್ಲಿ ಹೇಗಿರ್ತಾನೋ ನಮಗೇನು ಗೊತ್ತು ಅಂತ ಪವಿತ್ರ ಅನುಮಾನ ವ್ಯಕ್ತಪಡಿಸಿದ್ಲು. ಸರಿ, ಅದು ಕೂಡ ನೋಡೋಣ. ಈ ಸಂಡೆ ಆಶ್ರಮಕ್ಕೆ ಹೋಗೋಣ. ನಾವು ಬರ್ತಿರೋದು ಸೂರ್ಯನಿಗಾಗಲಿ ಯಾರಿಗಾಗಲಿ ತಿಳಿಬಾರ್ದು. ದಿಢೀರನೆ ಹೋಗಿ ಅಲ್ಲಿ ಅವನೇನು ಮಾಡ್ತಿದ್ದಾನೆ ಅಂತ ನೋಡೋಣ, ಏನಂತೀಯಾ ಅಂದ್ಲು. ಓಕೆ ಡನ್ ಅಂದ್ಲು ಪವಿತ್ರ ಉತ್ಸಾಹದಿಂದ. ಆ ಸಂಡೆ ಮಧ್ಯಾಹ್ನ ಪವಿತ್ರ ಖುಷಿ ಮನೆಗೆ ಬಂದರು. ಊಟ ಮುಗಿಸಿ ಬುಕ್ಸ್ ಕೊಡಬೇಕು ಅಂತ ಅನ್ವಿಕಾ ಹತ್ರ ಸುಳ್ಳು ಹೇಳಿ ಕಾರ್ನಲ್ಲಿ ಆಶ್ರಮಕ್ಕೆ ಹೊರಟರು. ಅಲ್ಲಿಗೆ ತಲುಪುವಾಗ ಮಧ್ಯಾಹ್ನ 2:30 ಆಗಿತ್ತು. ಮಕ್ಕಳು ಮರದ ಕೆಳಗೆ ಆಟ ಆಡ್ತಿದ್ರು. ಖುಷಿ ಪವಿತ್ರ ಒಳಗೆ ಬಂದರು. ಮಕ್ಕಳೆಲ್ಲ ಒಟ್ಟಿಗೆ ಆಟ ಆಡ್ತಿದ್ರಿಂದ ಇವರು ಬಂದಿರೋದು ಯಾರಿಗೂ ತಿಳಿಲಿಲ್ಲ. ವಾಚ್ಮ್ಯಾನ್ ಕಾರ್ ಒಳಗೆ ಬಿಟ್ಟರು. ಹೊರಗಿಳಿದು ಡ್ರೈವರ್ ಕಾಯಲು ಹೇಳಿ ಒಳಗೆ ಬಂದರು. ಖುಷಿ ಅಕ್ಕ ಅಂತ ಕೆಲವು ಮಕ್ಕಳು ಸುತ್ತುವರೆದ್ರು. ಸೂರ್ಯಣ್ಣ ಎಲ್ಲಿದ್ದಾನೆ ಅಂತ ಒಬ್ಬ ಹುಡುಗನನ್ನು ಪಿಸುಗುಡ್ತಾ ಕೇಳಿದ್ಲು. ಅವನಿದ್ದ ಜಾಗ ಹೇಳಿದಾಗ ಯಾರಿಗೂ ಹೇಳಬೇಡ ಅಂತ ಅಲ್ಲಿಂದ ಹೊರಟರು. ಆ ಹುಡುಗ ಹೇಳಿದ ಜಾಗಕ್ಕೆ ಹೋದಾಗ ಸುಡೋ ಬಿಸಿಲಿನಲ್ಲಿ ಇಟ್ಟಿಗೆಗಳನ್ನ ಹೊರ್ತಿದ್ದ ಸೂರ್ಯ ಕಂಡ. ತಲೆಗೆ ಟವಲ್ ಕಟ್ಕೊಂಡು, ಪ್ಯಾಂಟ್ ಮಡಚಿಕೊಂಡು, ಶರ್ಟ್ ತೋಳುಗಳನ್ನ ಏರಿಸಿದ್ದ. ಅವನ ಮುಖದಲ್ಲಿ ಯಾವುದೇ ಬೇಸರ ಅಥವಾ ಸುಸ್ತಿರಲಿಲ್ಲ. ತುಂಬ ಉತ್ಸಾಹದಿಂದ ಉಳಿದ ಕೂಲಿಗಳ ಜೊತೆ ಸೇರಿ ನಗ್ನಗ್ತಾ ಮಾತಾಡ್ತಾ ಕೆಲಸ ಮಾಡ್ತಿರೋದನ್ನು ಕಂಡು ಖುಷಿಗಿಂತ ಹೆಚ್ಚು ಶಾಕ್ ಆಗಿತ್ತು ಪವಿತ್ರಾಗೆ. ಇಟ್ಟಿಗೆ ಇಟ್ಟು ಈ ಕಡೆ ತಿರುಗಿದ ಸೂರ್ಯನಿಗೆ ಖುಷಿ ಕಂಡ್ಲು. ನೀವು ಇಲ್ಲಿಗೆ ಬಂದ್ರಾ ಅಂತ ಹತ್ತಿರ ಬಂದ. ಪವಿ ಮನೆಗೆ ಬಂದಿದ್ಲು.
ಹೊರಗೆ ಹೋಗೋಣ ಅಂತ ಇಲ್ಲಿ ಕರೆ ತಂದೆ. ಆದರೆ ನೀನೇನು ಸೂರ್ಯ ಹೀಗೆ ಬಿಸಿಲಿನಲ್ಲಿ ಕೆಲಸ ಮಾಡ್ತಿರೋದು? ತಪ್ಪೇನಿದೆ ಮಾಡಿದ್ರೆ? ಊಟದ ಹಾಲ್ ಸಣ್ಣದಾಗಿತ್ತು, ಹೊಸ ಹಾಲ್ ಕೆಲಸ ನಡೀತಿದೆ ಅಲ್ವಾ? ಇಂದು ಸಂಡೇ, ಮಧ್ಯಾಹ್ನದವರೆಗೆ ಕೆಲಸ ಮುಗೀತು, ಆಮೇಲೆ ಖಾಲಿ ಇದ್ನಲ್ಲ, ಅದಕ್ಕೆ ಸ್ವಲ್ಪ ಸಹಾಯ ಮಾಡೋಣ ಅಂತ ಬಂದೆ. ಬಿಸಿಲಿದೆ, ಪಕ್ಕದಲ್ಲಿ ಕೂತ್ಕೊಳ್ಳಿ ಅಂತ ಎರಡು ಕುರ್ಚಿ ತಂದಿಟ್ಟ. ಬೇಡ ಬಿಡು ಸೂರ್ಯ. ಖುಷಿ ಗಂಟಲಲ್ಲಿ ಏನೋ ಅಡ್ಡ ಬಂದಂತಾಯಿತು. ಅವನ ಮುಖ ಪೂರ್ತಿ ಮಣ್ಣು ಮತ್ತು ಬೆವರಿನಿಂದ ಕೂಡಿತ್ತು. ಕರ್ಚಿಫ್ ತೆಗೆದು ಒರೆಸಲು ಹೋದಾಗ ಹಿಂದೆ ಸರಿದ ಸೂರ್ಯ, ನಾನೇ ಒರೆಸ್ಕೊಳ್ತೀನಿ ಬಿಡಿ, ಸಂಜೆವರೆಗೆ ಕೆಲಸ ಮುಗಿಸಿ ಸ್ನಾನ ಮಾಡ್ತೀನಿ ಹೋಗುತ್ತೆ. ಬಿಸಿಲಿಗೆ ಬಂದಿದ್ದೀರಾ, ಏನಾದರೂ ಕುಡಿತೀರಾ? ಕೋಲ್ಡ್ ಡ್ರಿಂಕ್ ತರಿಸ್ಲಾ ಅಂದ. ಏನೂ ಬೇಡ, ಮಕ್ಕಳ ಜೊತೆ ಸ್ವಲ್ಪ ಸಮಯ ಕಳೆಯೋಣ ಅಂತ ಬಂದವು ಅಂದ್ಲು. ಹೌದಾ, ಎಲ್ಲರೂ ಹೊರಗೆ ಆಟ ಆಡ್ತಿದ್ದಾರೆ ನೋಡಿ, ನಾವು ಹೋಗಿ ಬರ್ತೀವಿ ಅಂತ ಅವನನ್ನು ಹಾಗೆ ನೋಡಲಾಗದೆ ಹಿಂದೆ ತಿರುಗಿದ್ಲು ಖುಷಿ. ಪವಿತ್ರ ಕಣ್ಣಲ್ಲೂ ನೀರು ಬಂತು. ನೀನಿಷ್ಟು ಕಷ್ಟಪಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸೂರ್ಯ ಅಂದ್ಲು ಪವಿತ್ರ. ಇದು ಕಷ್ಟ ಹೇಗಾಗುತ್ತೆ ಪವಿತ್ರ, ನಮಗೆ ಕಟ್ತಿರೋ ಜಾಗಕ್ಕೆ ನಮ್ಮ ಕೈಲಾದ ಸಹಾಯ ಮಾಡೋದಷ್ಟೇ. ನಾನೊಬ್ಬನೇ ಅಲ್ಲ, ಇಲ್ಲಿ ತುಂಬ ಜನ ಹುಡುಗರು ಕೆಲಸ ಮಾಡ್ತಿದ್ದಾರೆ, ಬಿಸಿಲಿದೆ ನೀವು ಹೋಗಿ ಅಂತ ಮತ್ತೆ ತನ್ನ ಕೆಲಸದಲ್ಲಿ ಮಗ್ನನಾದ ಸೂರ್ಯ. ಅಷ್ಟರಲ್ಲಿ ಖುಷಿ ಕಣ್ತುಂಬಿ ಬಂದಿತ್ತು. ಅವನ ಮಾತುಗಳನ್ನ ಕೇಳಿ ಅಲ್ಲಿಂದ ಹೊರಬಂದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.